ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಾ ಇರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ, ಸಿಕ್ಕಾಪಟ್ಟೆ ಜನ ಕಮೆಂಟನ್ನು ಮಾಡಿದ್ರಿ, ಈ ರೇಷನ್ ಕಾರ್ಡು ಹೊಸದಾಗಿ ಯಾವಾಗ ಬಿಡ್ತಾರೆ, ಈ ಸೇರ್ಪಡೆಗೆ ಯಾವಾಗ ಬಿಡ್ತಾರೆ, ಅದೇ ರೀತಿ ಡಿಲೀಟ್ ಮಾಡಿಸ್ಬೇಕು ಯಾವಾಗ ಬಿಡ್ತಾರೆ, ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಯಾವಾಗ ಬಿಡ್ತಾರೆ, ಹೊಸದಾಗಿ APL ಕಾರ್ಡ್ಗೆ ಯಾವಾಗ ಬಿಡ್ತಾರೆ, ಯಾವ ಡಿಸ್ಟಿಕ್ಕಿಗೆ ಯಾವ ಡೇಟ್ನಲ್ಲಿ ಬಿಡ್ಬೋದು ಹೇಳಿ ಸರ್. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ APL, BPL ಯಾವುದೇ ಒಂದು ಹೊಸದಾಗಿ ರೇಷನ್ ಕಾರ್ಡ್ಗೆ ನೀವು ಅಪ್ಲಿಕೇಶನ್ ಹಾಕಿಸ್ಬೇಕಾದ್ರೆ ಇದೇ ಡಿಸ್ಟಿಕ್ಕಿಗೆ ಬಿಟ್ಟಿರ್ತಾರಂತೆ ಯಾವುದು ಸೀಮಿತ ಮಾಡಿ ಅದರಲ್ಲಿ ಬಿಟ್ಟಿಲ್ಲ. ಯಾವ ಡಿಸ್ಟಿಕ್ ಅವ್ರು ಬೇಕಾದರೂ ನೀವು ಅಪ್ಲಿಕೇಶನನ್ನು ಹಾಕೊಳ್ಬಹುದು. ಅದೇ ರೀತಿ ನೀವು APL ಸಹ ಅದರಲ್ಲೇ ಹಾಕೋಬೋದು, BPL ಸಹ ನೀವು ಅದೇ ರೇಷನ್ ಕಾರ್ಡಲ್ಲಿ ನೀವು ಅರ್ಜಿಯನ್ನು ಅಪ್ಲೈ ಮಾಡಬೇಕಾಗುತ್ತೆ. ಅದಕ್ಕೆ BPLಗೆ ಸಪ್ರೇಟ್ ಲಿಂಕು, APLಗೆ ಸಪ್ರೇಟ್ ಲಿಂಕ್ ಯಾವುದು ಸಹ ಬರೋದಿಲ್ಲ. ಎಲ್ಲ ಡಿಸ್ಟಿಕ್ಕು ಸಹ ಒಂದೇ ಲಿಂಕ್ನಲ್ಲಿ, APL ಮತ್ತು BPL ಸಹ ಒಂದೇ ಲಿಂಕ್ನಲ್ಲಿ ಇರ್ತದೆ. ಅದರಲ್ಲಿ ಎರಡು ಆಪ್ಷನ್ಸ್ ಇರ್ತದೆ, ಅರ್ಥ ಆಯ್ತಾ? ಆ ಎರಡು ಆಪ್ಷನ್ಸನ್ನು ನೀವು ಸೆಲೆಕ್ಷನ್ ಮಾಡಿಕೊಂಡು ನೀವು APL ಬೇಕಾ BPL ಬೇಕಂತ ನೀವು ಚೂಸ್ ಮಾಡಿಕೊಂಡು ಅಪ್ಲಿಕೇಶನನ್ನು ಮುಂದುವರಿಸಬೇಕಾಗುತ್ತೆ. ಇದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ, ಅಂದರೆ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿ, ಅರ್ಥ ಆಯ್ತಾ? ಇನ್ನೊಂದು ತಿಳ್ಕೊಳ್ಳದೆ ಬೇಕಾ ಬಿಟ್ಟು ಮಾಡಿದ್ರೆ APL card ಆಗಿಬಿಟ್ರೆ, ಯಾಕೆಂದರೆ ಇಮಿಡಿಯೇಟ್ಲಿ ಮಾಡಿಕೊಡಲ್ಲ. BPL card ಆದರೆ ಲೇಟ್ ಆಗುತ್ತೆ, ಬಟ್ APL ಆದರೆ ನಿಮ್ಮ ಕಾರ್ಡ್ ಅಲ್ಲೇ ಬಂದ್ಬಿಡುತ್ತೆ. ಬೈ ಮಿಸ್ ಆಗಿ ಏನಾದರೂ APLಗೆ ಅಪ್ಲಿಕೇಶನ್ ಹಾಕಿದ್ರಿ ಅಂದರೆ ಜನ್ರೇಟ್ ಆಗಿಬಿಡುತ್ತೆ ಕಾರ್ಡು, ಏನೂ ಮಾಡೋದಕ್ಕೆ ಆಗೋದಿಲ್ಲ. ನೀವು ಇದಕ್ಕೂ ಆಗ್ಬಿಟ್ಟು ಫುಡ್ ಆಫೀಸಲ್ಲಿ ಹೋಗ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ಕೊಂಡು ಮತ್ತೆ BPLಗೆ ಅರ್ಜಿ ಹಾಕಬೇಕಾಗುತ್ತೆ. ರಿಸ್ಕ್ ಅವೆಲ್ಲ, ಅರ್ಥ ಆಯ್ತಾ? ಅದಕ್ಕೆ ಹೇಳ್ತಿರೋದು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ ಅಂತ, ಅರ್ಥ ಆಯ್ತಾ ಸರ್? ಅದೇ ರೀತಿ ನೆಕ್ಸ್ಟು ಒಂದು ತಿದ್ದುಪಡಿ ಆಗಿರ್ಬೋದು, ಹೆಸರು ಸೇರ್ಪಡೆ, ಡಿಲೀಟಿಂಗು ಇವೆಲ್ಲ ಯಾವ ಟೈಮಲ್ಲಿ ಬಿಡ್ತಾರೆ ಹೇಳಿ ಸರ್ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ಸರ್, ಮೊನ್ನೆ 3 ದಿನದಲ್ಲಿ ಬಿಟ್ಟಿದ್ರು, ಅರ್ಥ ಆಯ್ತಾ? ಮೊನ್ನೆ 3 ದಿನದ ಹಿಂದೆ ಕಂಟಿನ್ಯೂಸ್ ಆಗಿ ಒಂದೊಂದು ಒಂದು ಸ್ವಲ್ಪ ಡಿಸ್ಟಿಕ್, 14 ಡಿಸ್ಟಿಕ್, 14 ಡಿಸ್ಟಿಕ್ ಸಪ್ರೇಟು, ಮೂರು ಒಂದು ಸಪ್ರೇಟ್ ಸಪ್ರೇಟ್ ಆಗಿ 3 ಲಿಂಕನ್ನು ಸಹ ಬಿಟ್ಟಿದ್ರು. ದಯವಿಟ್ಟು ಒಂದು ಏನು ಗೊತ್ತಾ, ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಮೊದಲು ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡಿ ನೀಟಾಗಿ ಇಟ್ಕೊಳ್ಬೇಕಾಗುತ್ತೆ. ಸೇರ್ಪಡೆಗೆ ರೇಷನ್ ಕಾರ್ಡು ಮತ್ತು ಅದೇ ಸೇರ್ಪಡೆಗೆ ಹೇಳ್ತಿರೋದು ರೇಷನ್ ಕಾರ್ಡು ಇರಬೇಕು, ಅಥವಾ ನಿಮ್ಮದು ಆಧಾರ್ ಕಾರ್ಡ್ ಇರಬೇಕು. ರೇಷನ್ card, Aadhaar card, caste ಮತ್ತು ಇನ್ಕಮ್, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇರಲೇಬೇಕು, ಅರ್ಥ ಆಯ್ತಾ? ಇದಿಷ್ಟು ಇದ್ದರೆ ನಿಮ್ಗೆ ಏನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ, ಅರ್ಥ ಆಯ್ತಾ? ಅಕಸ್ಮಾತ್ ಇಷ್ಟು ಡಾಕ್ಯುಮೆಂಟ್ಸ್ಗಳು ಇಲ್ಲ ಅಂದರೆ ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕಂತೂ ಸಾಧ್ಯನೇ ಇಲ್ಲ. ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು ಕಂಪಲ್ಸರಿ ಇರಲೇಬೇಕು, ಆಧಾರ್ ಕಾರ್ಡು ಇರಬೇಕು, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಇರಲೇಬೇಕಾಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನೆಕ್ಸ್ಟ್ ನೀವು ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು, ಹೆಸರು ಚೇಂಜ್ ಮಾಡಿಸ್ಬೇಕು, ಫೋಟೋ ಚೇಂಜ್ ಮಾಡಿಸ್ಬೇಕು ಅಂದರೆ ಮೇಯ್ನಾಗಿ ಆಧಾರ್ ಕಾರ್ಡಲ್ಲಿ ನೀವು ಮೇಜರ್ ಪ್ರಾಬ್ಲಮ್ ಆಧಾರ್ ಕಾರ್ಡಲ್ಲೇ ಇರ್ತದೆ. ಆಧಾರ್ ಕಾರ್ಡಲ್ಲಿ ಸರಿಪಡಿಸ್ಕೊಂಡು ಆದಮೇಲೆ ನೀವೇನು ಮಾಡ್ತೀರಾ ಅಂದರೆ, ಇಮ್ಮಿಡಿಯೇಟ್ಲಿ ನೀವು ಒಂದು ರೇಷನ್ ಕಾರ್ಡು eKYC ಮಾಡಿಸ್ಕೊಂಡ್ರೆ ಇಮ್ಮಿಡಿಯೇಟ್ಲಿ ನಿಮ್ಮದು ಅಪ್ಡೇಟ್ ಆಗುತ್ತೆ, ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ. ಬಟ್ ಇದನ್ನು ಮುಂದಿನ ದಿನಗಳಲ್ಲಿ ಯಾವಾಗ ಬಿಡ್ಬೋದು ಹೇಳಿ ಹೇಳಿ ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟನ್ನು ಮಾಡಿದರೆ, ದಯವಿಟ್ಟು ನೋಟಿಸ್ ಕೊಟ್ಟರೆ ನಾನೇ ನಿಮಗೆ ತಿಳಿಸ್ಕೊಡ್ತೀನಿ, ಅರ್ಥ ಆಯ್ತಾ? ನೋಟಿಸ್ ಕೊಟ್ಟರೆ ಇಮ್ಮಿಡಿಯೇಟ್ಲಿ ನಾನೇ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ತಿಂಗಳು ಲಾಸ್ಟ್ ವೀಕ್ನಲ್ಲಿ ಬಿಡುವಂಥ ಒಂದು ಸಾಧ್ಯತೆ ಇದೆ. ಅಟ್ಲೀಸ್ಟ್ ಅದು ಬಿಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ತಿಂಗಳಾದರೂ ಬಿಡುವಂಥ ಒಂದು ಸಾಧ್ಯತೆಗಳು ಇದೆ, ಅರ್ಥ ಆಯ್ತಾ? ಅಟ್ಲೀಸ್ಟ್ ಒಂದು ತಿಂಗಳಿಗೊಂದು 3 ಅವರೋ 4 ಅವರೋ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತವೆ. ನೋಡೋಣ, ತಿದ್ದುಪಡಿ ಅಥವಾ ಹೊಸ ಅರ್ಜಿ ಏನಾದರೂ ಇದ್ದರೆ ಇಮ್ಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ನಿಮಗೆ ಹೊಸ ಅರ್ಜಿನೂ ಸಹ ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಯಾವ ಡೇಟಲ್ಲಿ ಬಿಡ್ತಾರೆ ಅಂತ ಇಮ್ಮಿಡಿಯೇಟ್ಲಿ ನಮಗೆ ಯಾವಾಗ ನೋಟಿಸ್ ಕೊಡ್ತಾರೋ ಆ ಟೈಮ್ನಲ್ಲೇ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟು ತಿದ್ದುಪಡಿ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ಲಿ ಗೊತ್ತಾದರೆ ಅದ್ರ ಬಗ್ಗೆನೂ ಸಹ ತಿಳಿಸುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡಿಕೊಡ್ತೀನಿ, ಅರ್ಥ ಆಯ್ತಾ? ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೋದು, ಯಾರೆಲ್ಲ ಒಂದು ಹೊಸದಾಗಿ ಅರ್ಜಿ ಹಾಕೊಳ್ಳೋರು, ಮೊದಲು ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಆನಂತರ ಬಿಟ್ಟಿದ ತಕ್ಷಣ ಇಮ್ಮಿಡಿಯೇಟ್ಲಿ ಕೂಡಲೇ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕಾಗುತ್ತೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಕ್ಯಾಸ್ಟ್ ಇನ್ಕಮ್ ಎಲ್ಲದಕ್ಕೂ ಇರಬೇಕು. ಮೊದಲು ಇದನ್ನು ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡಿಲ್ಲ ಅಂದ್ರೆ, ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಅಂದರೆ ಸುತ್ತಬೇಕಾಗುತ್ತೆ, ಅರ್ಥ ಆಯ್ತಾ? ನೀವು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ಕೂಡಲೇ ಕ್ಯಾಸ್ಟ್ ಇನ್ಕಮ್ಗೆ ಅಪ್ಲಿಕೇಶನ್ ಹಾಕಿ, ಅರ್ಥ ಆಯ್ತಾ? ಅಪ್ಲೈ ಮಾಡ್ಕೊಳ್ಳಿ. ಅನಂತರ ನಿಮಗೆ ಆರಾಮಾಗಿ ಏನಾಗುತ್ತೆ ಅಂದರೆ, ಆರಾಮಾಗಿ ಹೊಸ್ದಾಗಿ ಆಗಲಿ ತಿದ್ದುಪಡಿ ಆಗಲಿ ಆರಾಮಾಗಿ ಮಾಡಿಸ್ಕೊಳ್ಬೋದು, ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ A to Z ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.